ಕಂದಕೂರ್ ಅವರು ಈಗ ಎಲ್ಲ ಗಮನ ಸೆಳೆಯಲು ಕೇಳಿ ಸಮಯ ಆಗ್ತಾ ಬಂದಿದೆ. ಗಮನ ಸೆಳೆಯಿರಿ, ಉತ್ತರ ಪಡೆದುಕೊಂಡಿದ್ದೀರಿ. ಕ್ಲಾರಿಫಿಕೇಶನ್ ಕೇಳಿ ಮತ್ತೆ ಎಲ್ಲ ಚರ್ಚೆ ಮಾಡಿ ಸಮಯ ವ್ಯರ್ಥ ಆಗ್ತದೆ. ಶರಣ್ ಗೌಡ ಕಂದಕೂರ್.
ಮಾನ್ಯ ಅಧ್ಯಕ್ಷರೇ,
ಸಚಿವರ ಉತ್ತರ. ಶರಣ್ ನೋಡಿ, ಪ್ರಶ್ನೋತ್ತರ ಮುಗಿದಿದೆ ನಿಮ್ಗೆ. ಅದೇ ನಾನು ನೆಕ್ಸ್ಟ್ ಗಮನ ಸೆಳೆಯ ಸೂಚನೆ ತಕ್ಷಣ ನಿಮ್ಮನ್ನು ಮತ್ತು ಮಂತ್ರಿ ನನ್ನ ರೂಮಲ್ಲಿ ಕರೆಸಿ ನಿಮ್ಮ ಏನೆಲ್ಲ ಸಮಸ್ಯೆ ಎಲ್ಲ ಬಗೆಹರಿಸ್ತೇನೆ.
ಮಾನ್ಯ ಅಧ್ಯಕ್ಷರೇ,
ಆಯ್ತು. ರಾಜ್ಯಕ್ಕೆ ಯಾರು ತಪ್ಪು ಯಾರು ಸರಿ ಅಂತ ಎಲ್ಲ ಸರಿ ಎಲ್ಲ ತಪ್ಪೆ. ಈಗ ಶರಣಗೌಡ ಕಂದಕೂರ್.
ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಪ್ರಶ್ನೆಗಳನ್ನ ಕೇಳಿ ಉತ್ತರ ಒದಗಿಸಲಾಗಿದೆ. ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ತಮಗ ಕೊಟ್ಟಾಗಿದೆ. ಉತ್ತರ ಸಮರ್ಪಕವಾಗಿಲ್ಲ. 3 ಸಲ ಅಧಿವೇಶನದಲ್ಲಿ
ಯಾರ್ಯಾರು ಮಂತ್ರಿ ಕೊಡ್ತಾರೆ?
ಅಧ್ಯಕ್ಷರೇ, ಇದ್ರ ಬಗ್ಗೆ 3 ಸಲ ಪ್ರಶ್ನೆ ಬಂದಿದೆ ಸರ್.
ಆಯ್ತು, ಈಗ ನಿಮ್ಗೆ ಉತ್ತರ ಸಿಕ್ಕಿರುವುದು, ಕ್ಲಾರಿಫಿಕೇಶನ್ ಕೇಳಿ.
ಕ್ಲಾರಿಫಿಕೇಶನ್ ಇಲ್ಲ. ಕಳೆದ ಸಲ ರಾತ್ರಿ 1 ಗಂಟೆವರೆಗೂ ಐತಿಹಾಸಿಕವಾಗಿ ತಾವು ಕಾಲಿಂಗ್ ಅಟೆನ್ಷನ್ ಮಾಡಿದ್ರಿ.
ಓಕೆ,
1 ಗಂಟೆಗೆ ರಾತ್ರಿ MC Sudhakar ಅವರು MB Patil ಪರವಾಗಿ ಉತ್ತರ ಕೊಟ್ಟರು. 2 ಇಲ್ಲ 3 ದಿನದಾಗ ಕಡೇಚೂರು ಇಂಡಸ್ಟ್ರಿಯಲ್ ಏರಿಯಾದಾಗ ಸ್ಮೆಲ್ ಇಂದ ಏನಪ್ಪ ಆ ಭಾಗದಾಗ ರೈತರಿಗೆ ಏನಪ್ಪ ಅನಾನುಕೂಲ ಆಗಿದೆ. GTC ಕಾಲೇಜ್ದವ್ರು ಏನಪ್ಪ ಅಂತಂದ್ರೆ ಇವತ್ತು ಕಾಲೇಜ್ ಮುಚ್ಚುತ್ತೀವಿ ಅಂತ ತಿಳ್ಕೊಂಡು ನಮ್ಗೆ ಲೆಟರ್ ಕೊಟ್ಟಿದ್ದಾರೆ. ಪೊಲ್ಯೂಷನ್ ಬೋರ್ಡ್ ದವರು ರಿಪೋರ್ಟ್ ಕೊಟ್ಟಿದ್ದಾರೆ ಸರ್ಕಾರಕ್ಕೆ. ಇದರಿಂದ ಏನಪ್ಪ ಅಂತಂದ್ರೆ ದುಷ್ಪರಿಣಾಮ ಬೀಳ್ತಾ ಇದೆ ಅಂತ ತಿಳ್ಕೊಂಡು 4 ತಿಂಗಳಾಯ್ತು ಸರ್ಕಾರ ಉತ್ತರ ಕೊಟ್ಟರು, ಇನ್ನೂ ಕ್ಲೋಸ್ ಮಾಡಿಲ್ಲ ಕಂಪನಿಗಳಂದ್ರೆ ನಾವೇನ್ ಉತ್ತರ ಕೊಡ್ಬೇಕು ಸರ್?
ಅಲ್ಲ? ಈಗ ಪ್ರಶ್ನೆ ಏನಿದೆ
ಪ್ರಶ್ನೆ ಇಲ್ಲ ಸರ್. ಕೆಮಿಕಲ್ ಫ್ಯಾಕ್ಟರಿನವ್ರು ಕ್ಲೋಸ್ ಮಾಡಕ್ ಆಗ್ತಾರ ಅಥವಾ ನಾವೇ ಬಲವಂತವಾಗಿ ಕ್ಲೋಸ್ ಮಾಡ್ಬೇಕಾ ಸರ್ಕಾರಕ್ಕ?
ಆಯ್ತು, ಒಂದ್ ನಿಮಿಷ, ಒಂದ್ ಸೆಕೆಂಡ್, ಉತ್ತರ ಕೇಳುವಂತೆ.
ಮಾನ್ಯ ಅಧ್ಯಕ್ಷರೇ, ಸಚಿವರು ಕೂಡ ಇಲ್ಲ. ಅದನ್ನ ಅವ್ರ ಜೊತೆ ಕೂರಿಸ್ಬಿಟ್ಟು ಅದ್ ಏನ್ ತೀರ್ಮಾನ ಮತ್ತೆ ಹೋದ್ ಸತಿಗೆ ಅವ್ರು ಏನ್ ಮಾತು ಕೊಟ್ಟಿದ್ರು ಅದ್ ನೋಡ್ಕೊಂಡು ಅವ್ರ ಜೊತೆಗೆ.
ಅಲ್ಲ, ಈಗ ಇಲ್ಲಿ ಪ್ರಾಬ್ಲಮ್ ಅಂತ ಹೇಳಿದ್ರೆ ಅವ್ರು 2-3 ಸಲದಲ್ಲಿ ಪ್ರಶ್ನೆ ಕೇಳ್ತಿದ್ದಾರೆ.
ಇದು ಮೂರನೇ ಸದನದಿಂದ ಕೇಳ್ತಾ ಇದ್ದಾರೆ.
ಅಲ್ಲಿ ಕಾಲೇಜಿನ ಬಂದ್ ಮಾಡಿ ಹೋಗ್ತೇವೆ, ಇಲ್ಲಿ ಕೆಮಿಕಲ್ ಸ್ಮೆಲ್ ಮತ್ತೆ ಎನ್ವೈರ್ಮೆಂಟ್ ಪ್ರಾಬ್ಲಮ್ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರ ಕೂಡ ಗಂಭೀರವಾಗಿದೆ ಅಂತ ತಗೊಳ್ಬೇಕು.
ಇಲ್ಲ, ಇವಾಗ ನಾನು ಉತ್ತರ ಕೊಡೋದ್ರಿಂದ ನಾನು ಮಿನಿಸ್ಟರ್ ಜೊತೆಗೆ ಮತ್ತೆ ಶರಣ್ ಅವ್ರ ಜೊತೆಗೂ ಕೂತ್ಕೊಂಡು ಮಾತಾಡಿ ಇದು ಸಾರ್ಟ್ ಔಟ್ ನಾಳೆ
ನಾಳೆ ಬೆಳಿಗ್ಗೆ ಅಂತ ಒಂದು ಮೀಟಿಂಗ್ ಮಾಡಿ ಒಂದು
ಇಲ್ಲ ಅಧ್ಯಕ್ಷ,
ಬೆಳಗ್ಗೆ ಅವ್ರ ಜೊತೆಗೆ
ಕ್ಲಾರಿಫಿಕೇಶನ್ ಕೊಡಿ.
ನಾಳೆ ಮತ್ತೆ ಅವ್ರ ಸಚಿವರು ಬಂದಾಗ ದಯಮಾಡಿ ಉತ್ತರ ಕೊಡ್ಸಿ.
ನಾವೇ ಅವ್ರ ಜೊತೆ.
ಓಕೆ
ಇಲ್ಲದೇ ಇದ್ರೆ ಸರಿ ಹೋಗಲ್ಲ. ಯಾಕೆಂದ್ರೆ ಎರಡು ಸದನದಲ್ಲೂ ಬೇರೆ ಬೇರೆ ಸಚಿವರು ಉತ್ತರ ಕೊಟ್ಟು ಅದು ಸರಿ ಹೋಗಿಲ್ಲ. ಅದು ಅಲ್ಲಿ GTTC college ಎಲ್ಲ ಮುಚ್ಚಕ್ ಬಂದಿದೆ.
ಸರಿ,
ದಯಮಾಡಿ ಅದಕ್ಕೆ ನೀವು ನೆರವಾಗಬೇಕು.
ನಾಳೆ ಮತ್ತೆ
ಸಚಿವರೇ, ಇದು ಬಹಳ ಸೀರಿಯಸ್ ಆಗಿ ತಗಬೇಕಾಗಿದೆ
ಮಂಜು ಅವರೇ, ಮಂಜು
ಸರ್. ಯಾವಾಗ ಸರ್ ಇದು?
ಓಕೆ.
ಇಲ್ಲ, ನಾಳೆ ಮಂತ್ರಿ ಬಂದ ತಕ್ಷಣ ಉತ್ತರ ಕೊಡಿಸ್ತೇನೆ ಅದಕ್ಕೆ.
ಸಾವಿರಾರು ಸಾವಿರಾರು ಕೋಟಿ ಲಾಸ್ ಆಗ್ತಿದ್ದಾರೆ ರೈತರು. ಅದ್ರ ಬಗ್ಗೆ ನೀವು ಒಂದಿಷ್ಟು ಕೂಡ 5 ನಿಮಿಷ time ಕೊಟ್ಟಿಲ್ಲ ಅಂದ್ರೆ ಹೆಂಗ ಅಧ್ಯಕ್ಷ?
Thank you. Ashok Kumar Rai, Ashok Kumar Rai ಇಲ್ಲ.